ಎಲ್ರಿಗೂ ನಮಸ್ಕಾರ, ನಾನು ಗಗನ. ನವರಾತ್ರಿಯ ಎರಡನೇ ದಿನ ನಾವು ಬ್ರಹ್ಮಚಾರಿಣಿಯನ್ನ ಪೂಜಿಸ್ತೀವಿ. ಹಾಗಾದ್ರೆ ಯಾರು ಈ ಬ್ರಹ್ಮಚಾರಿಣಿ, ಆಕೆಯ ಪುರಾಣ ಕಥೆಗಳಾದ್ರೂ ಏನು, ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಹಿಮರಾಜನ ಮಗಳಾದ ಪಾರ್ವತಿ ದೇವಿಯನ್ನ ಕಾಣೋದಿಕ್ಕೆ ನಾರದ ಮಹರ್ಷಿಗಳು ಬರ್ತಾರೆ. ಬಂದು ಪಾರ್ವತಿಗೆ ಹೀಗೆ ಹೇಳ್ತಾರೆ, ಏನಂದ್ರೆ ನೀನು ಈ ಜನ್ಮದಲ್ಲೂ ಕೂಡ ಶಿವನನ್ನ ಒಲಿಸ್ಕೊಬೇಕು, ಶಿವನನ್ನೇ ಮದುವೆ ಆಗ್ಬೇಕು ಅಂದ್ರೆ ನೀನು ಘೋರ ತಪಸ್ಸನ್ನ ಮಾಡ್ಬೇಕು, ಆಗ ಮಾತ್ರ ಅವನು ನಿನಗೆ ಸಿಗ್ತಾರೆ ಅಂತ. ಹಾಗಾಗಿ ಅವಳು ಘೋರ ತಪಸ್ಸನ್ನ ಮಾಡೋದಕ್ಕೆ ಪ್ರಾರಂಭಿಸ್ತಾಳೆ. ಸಾವಿರ ವರ್ಷಗಳವರೆಗೆ ಹೂ ಹಣ್ಣನ್ನ ತಿನ್ಕೊಂಡು ತಪಸ್ಸನ್ನ ಮಾಡ್ತಾ ಇರ್ತಾಳೆ. ಸಾವಿರ ವರ್ಷಗಳ ನಂತರದ ನೂರು ವರ್ಷಗಳಲ್ಲಿ ಆಕೆ ಕೇವಲ ತರಕಾರಿಗಳನ್ನ ಮಾತ್ರ ತಿಂದು ತಪಸ್ಸನ್ನ ಮಾಡ್ತಾ ಇರ್ತಾಳೆ. ಅದಾದ ಮೂರು ಸಾವಿರ ವರ್ಷಗಳ ನಂತರ ಆಕೆ ಬಿದ್ದ ಎಲೆಗಳನ್ನ ಮಾತ್ರ ತಿಂದು ತಪಸ್ಸನ್ನ ಮಾಡ್ತಾ ಇರ್ತಾಳೆ. ಆದ್ರೂ ಕೂಡ ಅವಳಿಗೆ ಆ ಫಲ ಸಿಗೋದೇ ಇಲ್ಲ, ಗೆಲುವು ಸಿಗೋದೇ ಇಲ್ಲ. ಹಾಗಾಗಿ ಎಲೆಗಳನ್ನು ತ್ಯಜಿಸಿ, ಎಲ್ಲವನ್ನೂ ತ್ಯಜಿಸಿ ಆಕೆ ತಪಸ್ಸನ್ನ ಮಾಡೋದಕ್ಕೆ ಪ್ರಾರಂಭಿಸ್ತಾಳೆ. ಹಾಗಾಗಿಯೇ ಅವಳನ್ನ ನಾವು ಅಪರ್ಣ ಅಂತ ಕರಿತೀವಿ. ಪರ್ಣ ಅಂದ್ರೆ ಎಲೆ, ಅಪರ್ಣ ಅಂದ್ರೆ ಎಲೆಯನ್ನೂ ತಿನ್ನದವಳು ಅಪರ್ಣ ಅನ್ನೋ ಅರ್ಥ ಕೊಡುತ್ತೆ. ಆನಂತರ ಬ್ರಹ್ಮದೇವ ಪ್ರತ್ಯಕ್ಷನಾಗಿ ಪಾರ್ವತಿಗೆ ಹೇಳ್ತಾನೆ, ಈ ಜನ್ಮದಲ್ಲೂ ಕೂಡ ಶಿವನೇ ನಿನ್ನ ಗಂಡನಾಗ್ತಾನೆ ಅಂತ. ಹೀಗಾಗಿ ಅವಳು ಘೋರವಾದ ತಪಸ್ಸನ್ನ ಮಾಡ್ತಾಳೆ. ಹಾಗಾಗಿ ಅವಳಿಗೆ ಬ್ರಹ್ಮಚಾರಿಣಿ ಅನ್ನೋ ಹೆಸರನ್ನ ಕೊಡಲಾಗುತ್ತೆ. ಹೀಗೆ ಬಲಗೈಯಲ್ಲಿ ಜಪಮಾಲೆಯನ್ನು ಹಾಗೂ ಎಡಗೈಯಲ್ಲಿ ಕಮಂಡಲವನ್ನ ಹಿಡಿದಿರ್ತಾಳೆ. ಈಕೆಯ ಆರಾಧನೆಯಿಂದ ತಪಸ್ಸು, ವೈರಾಗ್ಯ, ಸದಾಚಾರಗಳು ಪ್ರಾಪ್ತಿಯಾಗತ್ತೆ ಅನ್ನೋದು ನಂಬಿಕೆಯಲ್ಲಿದೆ. ಈ ದಿನ ನಾವು ಬ್ರಹ್ಮಚಾರಿಣಿಯ ಪುರಾಣ ಕಥೆಯನ್ನ ತಿಳ್ಕೊಂಡಿದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬರ ಪುರಾಣ ಕಥೆಯನ್ನ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.